ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಈವ್ನಿಂಗ್ ಟೈಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಪಾರ್ಸಲ್ ಕಳಿಸಿದ್ರು we are ಎಲ್ಲಲ್ಲಿ. ನಮ್ಮ ಆಫೀಸ್ ಸ್ಟಾಫು ಹೋಗ್ಬಿಟ್ಟು ತೊಗೊಂಡು ಬಂದಿದ್ದಾರೆ. We are L office ನಮ್ಮ ಮನೆಯಿಂದ ತುಂಬ ದೂರ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ಆಟೋಕ್ಕೆ ಇನ್ನೂರ ನಲ್ವತ್ತು ರೂಪಾಯಿ ತೊಗೊಳ್ತಾರೆ. ಹಸ್ಬೆಂಡ್ಗೆ ಡಬಲ್ ಬೀನ್ಸ್ ಅಂದರೆ ತುಂಬಾ ಇಷ್ಟ. ಇವಾಗೆಲ್ಲ ಸಿರ್ಸಿ ಮಾರ್ಕೆಟಲ್ಲಿ ಡಬಲ್ ಬೀನ್ಸ್ ಸಿಗುತ್ತೆ, ಅದಕ್ಕೋಸ್ಕರ ಮಾವನ ಹತ್ರ ಕಳಿಸ್ಕೊಡೋದಕ್ಕೆ ಕೇಳಿದರು. ಹಾಗೆ ಇದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಇವಾಗ ನೋಡೋಣ. ಏನೇನಿದೆ ಅಂತ ಗೊತ್ತಿಲ್ಲ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ಓಪನ್ ಮಾಡೋಣ, ಏನಿದೆ ಅಂತ ನೋಡೋಣ. ನನಗಂತೂ ಡೇ ಟೈಮಲ್ಲಿ ಎಡಿಟಿಂಗ್ ಮಾಡೋದು ತುಂಬಾ ಕಷ್ಟ. ನಮ್ಮ ಮನೆ ಹತ್ರ ತುಂಬಾ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ. ಏನಾದರೂ ಮಾರಾಟಕ್ಕೆ ಬರ್ತಾ ಇರುತ್ತೆ, ಮೈಕ್ ಹಾಕ್ಕೊಂಬಿಟ್ಟು ಬಂದಿರ್ತಾರೆ, ಜೋರಾಗಿ ಸೌಂಡ್ ಮಾಡ್ತಾನೇ ಇರ್ತಾರೆ. ಎಡಿಟಿಂಗ್ ಮಾಡ್ಕೋಬೇಕು ಅಂದರೆ ನೈಟ್ ಟೈಮಲ್ಲೇ ಮಾಡ್ಕೋಬೇಕು. ಹಾಗೆ ಡೇ ಟೈಮಲ್ಲಿ ಈಗಂತೂ ಪುರ್ಸೊತ್ತು ಇರಲ್ಲ, ಗೊತ್ತೇ ಇದೆ ನಿಮಗೆ. ಅದಕ್ಕೋಸ್ಕರ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಆವಾಗ ಎಡಿಟಿಂಗ್ ಮಾಡ್ಕೊಳ್ತೀನಿ. ಡೇ ಟೈಮಲ್ಲಿ ಸ್ವಲ್ಪ ಟೈಮ್ ಇದೆ, ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡ್ರೆ ಸುಸ್ತಾಗಿಬಿಡತ್ತೆ. ಇವತ್ತಂತೂ ಎಡಿಟಿಂಗ್ ಮಾಡೋಣ ಅಂಥೇಳಿ ಸಾಕಾಗೋಯ್ತು ನನಗೆ. ಒಂದಾದ್ಮೇಲೆ ಒಂದು ಏನೋ ಮಾರಾಟಕ್ಕೆ ಬರ್ತಾನೇ ಇತ್ತು, ಜೋರಾಗಿ ಸೌಂಡ್ ಮಾಡ್ತಾನೇ ಇದ್ದರು. ಮೇಲೆ ಹೋದೆ, ಕೆಳಗೆ ಬಂದೆ, ಆ ಕಡೆ ಹೋದೆ, ಈ ಕಡೆ ಹೋದೆ, ಬೆಡ್ರೂಮಿಗೆ ಹೋದೆ, ಎಲ್ಲ ಕಡೆ ಹೋದೆ. ಎಲ್ಲಿ ಹೋದ್ರೂ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ ಸೌಂಡಿಗೆ. ಆಮೇಲೆ ಸುಮ್ಮನೆ ಆಗಿಬಿಟ್ಟೆ, ಬೇಡ ನೈಟ್ ಟೈಮೇ ಮಾಡ್ಕೊಳ್ಳೋಣ ಅಂಥೇಳಿ.
ಕನ್ನೆ ಕೊಡಿ ಕಳಿಸಿದ್ದಾರೆ, ಕನ್ನೆ ಕೊಡಿ ಕಳಿಸಿದ್ದಾರೆ, ಸೊರ್ಲೆ ಕೊಡಿ ಅಂತ ಕೂಡ ಹೇಳ್ತಾರೆ. ಇದ್ರ ಗೊಜ್ಜೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಬಾಣಂತಿಯರಿಗೆ ಹಾಲಿಲ್ಲ ಅಂದ್ರೆ ಮಗು ಕಿರಿಕಿರಿ ಮಾಡ್ತಾ ಇರತ್ತಲ್ವಾ, ಇದ್ರನ್ನ ತಟ್ನೆ ಎಲ್ಲ ಮಾಡ್ಕೊಡ್ತಾರೆ ಬಾಣಂತಿಯರಿಗೆ ಹಾಲಾಗೋದಿಕ್ಕೆ ಅಂತೇಳಿ. ಅದನ್ನ ಹೇಗ್ ಮಾಡ್ತಾರೆ ಅನ್ನೋದು ಕೂಡ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಸ್ಟಾರ್ ಫ್ರೂಟ್ ಕಳಿಸಿದ್ದಾರೆ.
ವಾವ್.
ತುಪ್ಪ ಈಗ ತುಂಬ ಚಲೋ ಆಗ್ತದೆ ಸ್ಟಾರ್ ಫ್ರೂಟ್ ಮಜ್ಜಿಗೆ ಹುಳಿ ಮಾಡಲ.
ಹ್ಮ್.
ಹಾಗೆ ಸಿರ್ಸಿ ಮಾರ್ಕೆಟಲ್ಲಿ ಸಿಗೋ ಡಬಲ್ ಬೀನ್ಸ್ ಕಳಿಸಿದ್ದಾರೆ. ಸಿರ್ಸಿ ಕಡೆಯವರಾದರೆ ಡಬಲ್ ಬೀನ್ಸ್ ಗೊತ್ತೇ ಇರುತ್ತೆ. ಅದ್ರ ಸಾಂಬಾರು ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ಡಬಲ್ ಬೀನ್ಸ್ ಅಂದರೆ ತುಂಬ ಇಷ್ಟ. ಅವರಿಗೆ ಡಬಲ್ ಬೀನ್ಸ್ ಸಿಗುವಾಗೆಲ್ಲ ಯಾವಾಗಲೂ ತರಿಸ್ಕೋತಾರೆ. ನೋಡಿ ಈ ರೀತಿ ಇರುತ್ತೆ.
ದಪ್ಪ ದಪ್ಪ ಆಗಿರತ್ತೆ ಇದು, ದಪ್ಪ ದಪ್ಪ ಇರ್ತದೆ, ಡಬಲ್ ಆಗಿರ್ತದೆ, ಫಿಂಗರ್ ಪ್ರಿಂಟ್ಸ್ಗಿಂತ ದೊಡ್ಡ ದೊಡ್ಡ ಇರ್ತದೆ.
ಇದೆಲ್ಲ ಡಬಲ್ ಬೀನ್ಸ್ ಅಲ್ವಾ?
ಹಾಗೆ ಅತ್ತೆ ಊರಿಂದ ಹಲಸಿನಕಾಯಿ ಹಪ್ಪಳ ಕಳಿಸಿದ್ದಾರೆ. ಈ ಮಳೆ ಚೆನ್ನಾಗಿರತ್ತೆ, ಒಳ್ಳೆ ಮಳೆ ಸುರಿತಾ ಇದೆ, ಕರ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆ ಊರಿಂದ ಕರಿಬಾಳೆಕಾಯಿ ಕಳಿಸಿದ್ದಾರೆ. ಕರಿಬಾಳೆಕಾಯಿ ಹಣ್ಣಾದ್ರೆ ತುಂಬಾ ಚೆನ್ನಾಗಿರತ್ತೆ ತಿನ್ನೋದಿಕ್ಕೆ. ಹಾಗೆ ಇನ್ನೇನಿದೆ ನೋಡೋಣ,
ಹರಿ ಬಾಳೆಹಣ್ಣು ನನ್ನ ಫೇವ್ರೇಟ್.
ಇನ್ನೇನಿದೆ, ತುಪ್ಪ, ಊರ್ ತುಪ್ಪ, ಊರ್ ಹಸುವಿನ ತುಪ್ಪ. ಹಾಗೆ ಇನ್ನೇನೋ ಒಂದು ಡಬ್ಬ ಇದೆ ನೋಡೋಣ. ಬೆಲ್ಲನ ಬೆಲ್ಲ ಆಗಿರುತ್ತೆ, ಬೆಲ್ಲ ಆಗಿರ್ಬೇಕು, ಬೆಲ್ಲ ಖಾಲಿ ಆಗಿತ್ತು, ಬಹುಶಃ ಬೆಲ್ಲ ಕಳ್ಸಿದಾರೆ ಏನೋ ಗೊತ್ತಿಲ್ಲ.
ಆಮೇಲೆ ತೆಂಗಿನಕಾಯಿ, ಅಲ್ಲಿ ಬಾಳೆಹಣ್ಣು ಇದ್ರೆ ನಮ್ಮ ಬಾಳೆಕಾಯಿ.
ತೆಂಗಿನಕಾಯಿ ಅಷ್ಟೇ, ಇನ್ನೆಂತ ಬಾಳೆಕಾಯಿ ಹಣ್ಣೆ, ಬಾಳೆಹಣ್ಣ. ಇದು ಬೆಲ್ಲ ಅಲ್ಲ, ಇದು ಕಟ್ನೆ ಕೊಡಿ, ಕಟ್ನೆ ಮಾಡಿ ಕಳಿಸಿದ್ದಾರೆ ಅತ್ತೆ. ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟುಕೋ ಅಂತ ಹೇಳಿದ್ದಾರೆ. ಚೆನ್ನಾಗಿ ಕುದಿಸ್ಬಿಟ್ಟು ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೇಕು. ನನಗೆ ಸಡನ್ನಾಗಿ ನೋಡಿದ ತಕ್ಷಣ ಈ ಕಡೆ ನೋಡಿ ಬೆಲ್ಲ ಅಂತ ಅಂದ್ಕೊಂಬಿಟ್ಟೆ. ಹೀಗೆ ನೋಡಿ ಅತ್ತೆ ಕನ್ನೆಕೊಡಿ ಕಟ್ನೆನ ಊರಿಂದನೇ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ನನಗೆ ಮಾಡೋ ಕೆಲಸನೂ ಇಲ್ಲ, ಟೈಮ್ ಇರಲ್ಲ ಅಂತ ಬಿಟ್ಟು ಅವರೇ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಇವಾಗ ನಾನು ಡಬಲ್ ಬೀನ್ಸ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ. ಹಾಗೆ ಕಾಲು ಚಮಚದಷ್ಟು ಸಾಸಿವೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗು, ನಾನಿಲ್ಲಿ ಪುಡಿ ಇಂಗನ್ನು ತಕ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಂಥ ಎರಡು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಇವೆಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡೀಲಿ. ಹಾಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಳೋಣ. ಇವಾಗ ಒಗ್ಗರಣೆ ಚಟಪಟ ಅಂತ ಸಿಡೀತಾ ಇದೆ ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆದು. ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ದಪ್ಪ ಗಾತ್ರದ ಒಂದು ಈರುಳ್ಳಿಯನ್ನು ನಾನಿಲ್ಲಿ ತಗೊಂಡಿದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿಯವರೆಗೆ ಇದನ್ನು ಹುರ್ಕೊಳ್ಳೋಣ. ಇವಾಗ ನೋಡಿ, ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಈರುಳ್ಳಿಗೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ವಾಂಗಿಬಾತ್ ಪೌಡ್ರ್ ಹಾಕ್ಕೊಳ್ತೀನಿ, ಒಳ್ಳೆ ಟೇಸ್ಟ್ ಬರುತ್ತೆ ಅದಕ್ಕೋಸ್ಕರ. ನಂತರ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಚಮಚಕ್ಕಿಂತ ಸ್ವಲ್ಪ ಕಡಿಮೆನೆ ವಾಟೆ ಹುಳಿ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಹಸಿ ಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ಮೊದಲೇ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದು. ಮತ್ತು ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಈಗ ನೋಡಿ, ಡಬಲ್ ಬೀನ್ಸನ್ನು ಕಟ್ ಮಾಡಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದನ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೀನ್ಸ್ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ನಾವು ಹೆಸರು ಕಾಳೆಲ್ಲ ಮೊಳಕೆ ತರಿಸಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಹೆಸರು ಕಾಳು ಅಥವಾ ಮಡಕೆ ಕಾಳನ್ನ ಮೊಳಕೆ ತರಿಸಿ ಹಾಕ್ಕೊಂಡ್ರು ತುಂಬಾ ಟೇಸ್ಟಿಯಾಗಿರುತ್ತೆ. ಅಥವಾ ಒಣಮೆಣಸೆಲ್ಲ ಹಾಕಿ ಹಸಿ ಮಸಾಲೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇದು ಕೂಡ ಸಖತ್ತಾಗಿರುತ್ತೆ. ಬೇರೆ ಬೇರೆ ಟೈಪಲ್ಲಿ ಮಾಡ್ಬೋದು. ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ತಿಂದಿದ್ದೇ ತಿಂತಾಯಿದ್ರೆ ಬೇಜಾರಾಗಿಬಿಡುತ್ತೆ. ಇವಾಗ ಪಲ್ಯ ರೆಡಿ ಆಯಿತು. ಡಬಲ್ ಬೀನ್ಸಿಂದ ಸಾಂಬಾರು ಕೂಡ ಮಾಡಿದ್ದೀನಿ. ಸಾಂಬಾರು ಕೂಡ ಇವತ್ತು ಡಬಲ್ ಬೀನ್ಸಿಂದೆ.
ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.